ನಮಸ್ಕಾರ ಸ್ನೇಹಿತರೆ, ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ದುಡ್ಡನ್ನು ಉಳ್ಸೋಕ್ಕಾಗ್ತಿಲ್ಲ ಅಥವಾ ಕಷ್ಟಪಟ್ಟು ದುಡಿತಾ ಇದ್ದೀವಿ, ಅದಕ್ಕೆ ತಕ್ಕಂತೆ ಪ್ರತಿಫಲ ಸಿಗ್ತಾ ಇಲ್ಲ ಅನ್ನುವಂತಹ ಸಮಸ್ಯೆಗೆ ನೀವು ಮನೆಯಲ್ಲಿಯೇ ಒಂದು ಸರಳವಾದಂತಹ ಪರಿಹಾರವನ್ನು ಮಾಡಿಕೊಳ್ಬಹುದು. ಆ ಪರಿಹಾರ ಏನು ಅಂತ ನೋಡೋದಾದರೆ, ಒಂದು ತೆಂಗಿನಕಾಯಿಯನ್ನು ಸೋಮವಾರದ ದಿವಸ ತೆಗೆದುಕೊಂಡು ಹೋಗಿ ಶಿವನ ದೇವಸ್ಥಾನದಲ್ಲಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿಯೇ ಪೂಜೆ ಮಾಡುವಂತಹ ಸಮಯದಲ್ಲಾಗಿರ್ಬೋದು ಇಟ್ಟು ಶಿವನ ಮುಂದೆ ಆಗಲಿ ಅಥವಾ ದೇವರ ಮನೆಯಲ್ಲಾಗಲಿ ಇಟ್ಟು ಶಿವನ ಓಂ ನಮಃ ಶಿವಾಯ ಅನ್ನುವಂತಹ ಒಂದು ಶಿವನ ಸ್ತೋತ್ರವನ್ನು ಹೇಳ್ಕೊಂಡು ಆ ತೆಂಗಿನಕಾಯಿಯ ಮುಂದೆ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮಗೆ ಏನು ಕಷ್ಟಪಡ್ತಿದ್ರು ಫಲ ಸಿಗ್ತಿಲ್ಲ ಅಥವಾ ದುಡ್ದ ದುಡ್ಡು ಉಳ್ಸೋಕ್ಕಾಗ್ತಿಲ್ಲ ಅನ್ನುವಂತಹ ಸಮಸ್ಯೆವನ್ನೆಲ್ಲವನ್ನು ಹೇಳಿಕೊಂಡು ನಂತರ ಆ ತೆಂಗಿನಕಾಯಿಯನ್ನು ಹೊಡೆದು ತುಂಡುಗಳನ್ನಾಗಿ ಮಾಡಿ ಆ ತುಂಡುಗಳನ್ನು ನಿಮ್ಮ ಮನೆಯ ಕಿಟಕಿ ಇರುತ್ತಲ್ಲ, ಆ ಕಿಟಕಿಯಲ್ಲಿ ಇರಿಸಿ, ಅಂದರೆ ಇಟ್ಬಿಡಿ ಅವತ್ತಿನ ದಿನ ಪೂರ್ತಿ ಇಡಿ. ಮಾರನೆಯ ದಿವಸಕ್ಕೆ ಆ ತುಂಡುಗಳನ್ನು, ಏನು ತೆಂಗಿನಕಾಯಿ ತುಂಡಿರುತ್ತಲ್ವ, ಆ ತುಂಡುಗಳನ್ನು ತೆಗೆದುಕೊಂಡು ಹೋಗಿ ಹರಿಯುವಂತಹ ನೀರಿಗಾಗಲಿ ಅಥವಾ ಬಾವಿ, ಕಟ್ಟೆ ಈ ಥರ ಎಲ್ಲ ಇರುತ್ತಲ್ವ, ಅಂತಹ ನೀರಿಗೆ ಹಾಕ್ಬಿಟ್ಟು ಬಂದುಬಿಡಿ. ನಿಮ್ಮ ಈ ಕಷ್ಟಕ್ಕೆ ಇದೊಂದು ಪರಿಹಾರ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ಕೂಡ ಉತ್ತಮವಾದಂತಹ ಫಲ ಸಿಗುತ್ತೆ.